ಕಾಂಗ್ರೆಸ್ ಮುಖಂಡ ಬೊಟ್ಟೋಳಂಡ ಮಿಟ್ಟು ಚಂಗಪ್ಪ ವಿಧಿವಶ. ವಿಶೇಷ ವ್ಯಕ್ತಿತ್ವದ ಮಿಟ್ಟು ಚಂಗಪ್ಪ ಇನ್ನು ನೆನಪು ಮಾತ್ರ. ಅಮ್ಮತ್ತಿಯ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರು. ಕಳೆದ 5 ದಶಕಗಳ ಕಾಲ ರಾಜಕೀಯದಲ್ಲಿದ್ದ ಕಾಂಗ್ರೆಸ್ನ ನಿಷ್ಠಾವಂತ ನಾಯಕರಾಗಿದ್ದ, ರಾಜಕಾರಣಿಯಾಗಿ, ಪ್ರವಾಸೋದ್ಯಮಿಯಾಗಿ, ಕೃಷಿಕರಾಗಿ, ಕಾಫಿ ಉದ್ಯಮಿಯಾಗಿ ಗಮನ ಸೆಳೆದಿದ್ದ ವಿಶೇಷ ವ್ಯಕ್ತಿತ್ವದ ಬೊಟ್ಟೋಳಂಡ ಮಿಟ್ಟು ಚಂಗಪ್ಪ ಅವರು ಇಹಲೋಕ ತ್ಯಜಿಸಿದ್ದಾರೆ. ಅಮ್ಮತ್ತಿಯ ಖಾಸಗಿ ಆಸ್ಪತ್ರೆಯಲ್ಲಿ ಗುರುವಾರ ಸಂಜೆ ಮಿಟ್ಟು ಚಂಗಪ್ಪ ಅವರು ವಿಧಿವಶರಾಗಿದ್ದಾರೆ. ಕೆಲ ತಿಂಗಳಿನಿಂದ ಅನಾರೋಗ್ಯಕ್ಕೊಳಗಾಗಿ ಮುಳ್ಳುಸೋಗೆ ಮನೆಯಲ್ಲಿಯೇ ವಿಶ್ರಾಂತಿಯಲ್ಲಿದ್ದ ಮಿಟ್ಟು ಚಂಗಪ್ಪ ಅವರನ್ನು ಮಂಗಳವಾರ ರಾತ್ರಿ ಅಮ್ಮತ್ತಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಮಿಟ್ಟು ಚಂಗಪ್ಪ ಅವರು ಗುರುವಾರ ಸಂಜೆ ನಿಧನರಾಗಿದ್ದಾರೆ. ಮಿಟ್ಟು ಚಂಗಪ್ಪ ಅವರು ಪತ್ನಿ ಯಶಿಕಾ, ಪುತ್ರಿಯರಾದ ಕಾವ್ಯ ಮತ್ತು ಕೃತಿಯನ್ನ ಅಗಲಿದ್ದಾರೆ.
Mittu Changappa ಅವರು ಮಡಿಕೇರಿ ಪುರಸಭೆ ಎಂಎಲ್ಸಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಿದ್ದರೂ ರಾಜಕೀಯದಿಂದ ಹತಾಶರಾಗದೆ ಕಿಂಗ್ ಮೇಕರ್ ಆಗಿ ಕಂಗೊಳಿಸಿದ್ರು. ಭಾರತದ ಪ್ರಧಾನಿಯಾಗಿದ್ದ ದಿವಂಗತ ಇಂದಿರಾ ಗಾಂಧಿ, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದ ದಿವಂಗತ ಆರ್. ಗುಂಡೂರಾವ್, ದಿವಂಗತ ಎಸ್ಎಂ ಕೃಷ್ಣ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಚಿವ ಕೆಜೆ ಜಾರ್ಜ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರೆಲ್ಲರಿಗೂ ಮಿಟ್ಟು ಚಂಗಪ್ಪ ಅವರು ಆತ್ಮೀಯರಾಗಿದ್ದರು. ವಿನೋದ್ ಶಿವಪ್ಪ ಅವರ ಆತ್ಮೀಯ ಗೆಳೆಯರಾಗಿದ್ದ ಮಿಟ್ಟು ಚಂಗಪ್ಪ ಅವರ ತೋಟದ ಬಂಗಲೆಗೆ ಬರ್ತಾ ಇದ್ದ ಸೂಪರ್ ಸ್ಟಾರ್ ರಜನಿಕಾಂತ್, ಸಾಹಸ ಸಿಂಹ ವಿಷ್ಣುವರ್ಧನ್, ರೆಬಲ್ ಸ್ಟಾರ್ ಅಂಬರೀಶ್ ಅವರ ಸ್ನೇಹಿತರೂ ಆಗಿದ್ರು. 32 ಚುನಾವಣೆಗಳಲ್ಲಿಯೂ ಮತಗಟ್ಟೆಯಲ್ಲಿ ಮೊದಲ ಮತದಾನ ಮಾಡಿ ಮತದಾನ ಜಾಗೃತಿಯ ರಾಯಭಾರಿಯಂತೆ ಮಿಟ್ಟು ಚಂಗಪ್ಪ ಅವರು ಗಮನ ಸೆಳೆದಿದ್ರು. ಸುಮಾರು 5-6 ದಶಕಗಳಿಂದ ಮಿಟ್ಟು ಚಂಗಪ್ಪ ಅವರ ಕೇಶ ವಿನ್ಯಾಸ ಮಾಡ್ತಾ ಇದ್ದ ಮಡಿಕೇರಿಯ ಕುಪ್ಪು ಅಂಡ್ ಸನ್ಸ್ನ ಕುಪ್ಪು ಗಣೇಶ್ ಅವರು ಮಿಟ್ಟು ಚಂಗಪ್ಪ ಅವರ ಬಗ್ಗೆ ಹೇಳಿದ್ದು ಹೀಗೆ.
ಅವರಿಗೆ 20 ದಿವ್ಸಕ್ಕೆ ಒಂದ್ಸರಿ ಹೇರ್ ಕಟ್ ಮಾಡ್ತಾಯಿದ್ದು. ಅವರು ರಾಜರ ಥರ ಬದುಕಿದವರು. ಅವರು ಬದುಕಾಟ ಯಾರಿಗೂ Kodagu ಲ್ಲಿ ಯಾರು ಬದುಕಿಲ್ಲ ಆ ಥರ. Kodagu ಲ್ಲಿ ಇನ್ನು ಮುಂದಕ್ಕೆ ಯಾರು ಬದುಕೋದು ಇಲ್ಲ, ಬದುಕಲಿಕ್ಕೆ ಆಗೋದು ಇಲ್ಲ. ಅವರು 20 ದಿವ್ಸಕ್ಕೆ ಒಂದ್ಸರಿ ಕಟಿಂಗ್ ಮಾಡ್ತಾಯಿದ್ದು. ನಮ್ಮ ಅಣ್ಣ ಮಾಡ್ತಿದ್ದರು. ಅದ್ರ ಮೇಲೆ ನಾನು ಮಾಡ್ತಾಯಿದ್ದೆ. ನಾನು 40 ವರ್ಷ ಅವ್ರಿಗೆ ಕಟಿಂಗ್ ಮಾಡಿದ್ದೀನಿ. ಇವಾಗ ನನ್ನ ಮಗ ಕಟಿಂಗ್ ಮಾಡ್ತಾಯಿದ್ದಾನೆ ಅವರಿಗೆ. ಒಂದು 10 ವರ್ಷದಿಂದ ನನ್ನ ಮಗ ಹೇರ್ ಕಟ್ ಮಾಡ್ತಾಯಿದ್ದಾನೆ. ಅವರು ಭಾರಿ ಒಳ್ಳೆ ವ್ಯಕ್ತಿ. ಭಾರಿ ಒಳ್ಳೆ ವ್ಯಕ್ತಿ ಅಂತೇಳಿದ್ರೆ ಅದು Kodagu ಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬೋದು. ಆ ಥರ ಒಂದು ವ್ಯಕ್ತಿ. ಕಷ್ಟ ಸುಖದಲ್ಲಿ ನಮಗೆ ಕಷ್ಟದಲ್ಲೆಲ್ಲ ಭಾಗಿಯಾಗಿದ್ದಾರೆ, ಸುಖದಲ್ಲೂ ಭಾಗಿಯಾಗಿದ್ದಾರೆ. ನಮ್ಮ ಎಲ್ಲ ಮಕ್ಕಳಿಗೆ ಮದುವೆಗೆ ಇದುವೆಗೆಲ್ಲ ಬಂದಿದ್ದಾರೆ. ಭಾರಿ ಒಳ್ಳೆ ಜನ. ಅವ್ರವ್ರ ಜೊತೆ ಅರ್ಧ ಗಂಟೆ ಇರುವಾಗ ಈ ಥರ ಇರಬೇಕು, ಜನರು ಬಂದರೆ ಈ ಥರ ಮಾತಾಡಬೇಕು, ಜನರಿಗೆ ಈ ಥರ ಗೌರವ ಕೊಡಬೇಕು, ಇಂಥದ್ದನ್ನೇ ತಿನ್ನಬೇಕು, ಇಂಥದ್ದನ್ನೇ ಕುಡಿಬೇಕು, ಕರೆಕ್ಟ್ ಟೈಮಿಗೆ ಕುಡಿಬೇಕು, ಕರೆಕ್ಟ್ ಟೈಮಿಗೆ ತಿನ್ನಬೇಕು, ಅದೆಲ್ಲ ಹೇಳಿಕೊಡ್ತಿದ್ರು ನಮಗೆ. ಅಂದರೆ ನಾವು ಹೋದ ತಕ್ಷಣ, ಫಸ್ಟು ಹೋದ ತಕ್ಷಣ ನಮ್ಮ ಕೈಯೆಲ್ಲ ತೊಳಸ್ಬಿಟ್ಟು ಅವರೇ ಕಾಫಿ ಹಾಕಿ ಕೊಡ್ತಿದ್ರು ನಮಗೆ ಕುಡಿಲಿಕ್ಕೆ. ಫಸ್ಟು ಕಾಫಿ ಕುಡಿದು ಅವರು ಬಿಸ್ಕೆಟ್ ಕೊಡ್ತಿದ್ರು, ಇಲ್ಲ ಫ್ರೂಟ್ಸ್ ಕೊಡ್ತಿದ್ರು. ಫ್ರೂಟ್ಸ್ ಎಲ್ಲ ತಿಂದು ಅವ್ರಿಗೆ ಹೇರ್ ಕಟ್ ಮಾಡಲಿಕ್ಕೆ ಶುರು ಮಾಡೋದು. ಅಲ್ಲಿಗಂಟ ಅವರು ನನಗೆ ಹೇರ್ ಕಟ್ ಮಾಡಬೇಡ, ನೀ ಕಾಫಿ ಕುಡ್ದಾಗಲಿ ಅಂತೇಳಿಯೇ ಹೇರ್ ಕಟ್ ಮಾಡಿಸ್ತಿದ್ರು. ಅವರು ನಮಗೆ ಇಲ್ಲಿ, ನಾವು ಇಲ್ಲಿ ಶಾಪಲ್ಲಿ ಇರುವಾಗ ಅವ್ರು ನಮಗೆ ಫೋನ್ ಮಾಡಿ ಹೇಳ್ತಿದ್ರು. ಅವರು ಫೋನ್ ಮಾಡಿ ಹೇಳ್ಬಿಟ್ಟು ನಾವು ರೆಡಿಯಾಗಿ ನಿಲ್ತಿದ್ದೋ. ಅವ್ರು ಕಾರ್ ಕಳಿಸ್ತಿದ್ರು. ಕಾರಲ್ಲೇ ಹೋಗಿ ಕಟಿಂಗ್ ಮಾಡಿ ಕಾರಲ್ಲೇ ಕಳಿಸ್ಕೊಡ್ತಿದ್ರು ನಮ್ಮ ಅಂಗಡಿಗೆ, ಕೈ ತುಂಬ ದುಡ್ಡು ಕೊಡ್ತಿದ್ರು. ಬೆಳಿಗ್ಗೆ ಅಂತ ಹೇಳಿದ್ರೆ ಒಂದು 7 ಗಂಟೆಗೆ, ಇಲ್ಲಾಂದರೆ ಸಾಯಂಕಾಲ ಒಂದು 5 ಗಂಟೆಗೆ. ಅವ್ರ ಸ್ಟೈಲೇ ಬೇರೆ, ಅವರು ನಡೆಯೋದು ಸ್ಟೈಲೇ ಬೇರೆ, ಅವ್ರು ಹಾಕೋ ಬಟ್ಟೆ ಎಲ್ಲ ಭಯಂಕರ ವಿಷಯ ಮಾತ್ರ. ಅವರು ಅವ್ರ ಥರ ಕೊಡಗಲ್ಲಿ ಯಾರಿಗೆ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ. ಅವರಿಗೆ ತುಂಬ ಆತ್ಮೀಯರು ಅಂಬರೀಷ್ ಮತ್ತು ನಮ್ಮ ಇವರು ವಿನೋದ್ ಶಿವಪ್ಪನವರು, ಅವರೆಲ್ಲ ಭಾರಿ ಆತ್ಮೀಯರು ಅವರಿಗೆ. ಮತ್ತು ಮುಂಚೆ ಅವರು ಗುಂಡ್ರಾವ್ ಜೊತೆ ಎಲ್ಲ ಇದ್ದರು, ಗುಂಡ್ರಾವ್ ಜೊತೆ ಇದ್ದರು. ಮತ್ತು ನಮ್ಮ ಎ.ಎಂ. ಬೆಳ್ಳಿಯಪ್ಪನವರು ಅವ್ರ ಜೊತೆನೂ ಇದ್ದರು. ಮತ್ತು ಮನು ಅಂತ ಇದ್ದರು ಕೋಡಿರ, ಅವ್ರ ಜೊತೆನೂ ಇದ್ದರು. ಮತ್ತು BK Krishna ಅವರೆಲ್ಲ ಭಾರಿ ಆತ್ಮೀಯರು. MM ನಾಣಯ್ಯನವರು ಅವರೆಲ್ಲ ಆತ್ಮೀಯರು. ಆ ರೇಸಿಗೆ ಹೋಗ್ತಿದ್ರು ಅವರು, ಹಾರ್ಸ್ ರೇಸಿಗೆ ಹೋಗ್ತಿದ್ರು ಅವರು. ತುಂಬ ಬೇಜಾರು ಅಂದರೆ ತುಂಬ ಬೇಜಾರು. ಕೊಡಗಿನಲ್ಲಿ ಈ ಥರ ವ್ಯಕ್ತಿ ಇರೋದೇ ಅಪರೂಪ. ಇದರಲ್ಲಿ ಇವ್ರು ತೀರೋಗಿದ್ದಾರೆ ಅಂತ ಹೇಳುವಾಗ ಇನ್ನೂ ಭಾರಿ ಬೇಜಾರು. ಭಾರಿ ಒಳ್ಳೆಯ ವ್ಯಕ್ತಿಯವರು, ಅವ್ರ ಥರ ಇರ್ಲಿಕ್ಕೆ ಚಾನ್ಸ್ ಇಲ್ಲ, ಯಾರು ಸಹ ಆಗೋದು ಇಲ್ಲ. ಅವ್ರನ್ನ ನೆನೆಸಿದ್ರೆ ದುಃಖ ಬರ್ತದೆ.
ಮಡಿಕೇರಿಯ ಮಿಟ್ಟು ಚಂಗಪ್ಪ ಅವರ ನಿಧನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಡಾ ಜಿ ಪರಮೇಶ್ವರ್, ಸಚಿವ ದಿನೇಶ್ ಗುಂಡೂರಾವ್, ಶಾಸಕದ್ವಯರಾದ ಎಎಸ್ ಪೊನ್ನಣ್ಣ, ಡಾ ಮಂತರ್ಗೌಡ ತೀವ್ರ ಶೋಕ ವ್ಯಕ್ತಪಡಿಸಿದ್ದಾರೆ. ಕೆಪಿಸಿಸಿ, ಡಿಸಿಸಿಯ ಪ್ರಮುಖರು ಮಿಟ್ಟು ಚಂಗಪ್ಪ ನಿಧನಕ್ಕೆ ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ನಾಳೆ ಬೆಳಗ್ಗಿನಿಂದಲೇ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಮಿಟ್ಟು ಚಂಗಪ್ಪ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಸಾರ್ವಜನಿಕರಿಗೆ ವ್ಯವಸ್ಥೆ ಕಲ್ಪಿಸಲಾಗುವುದೆಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ ತಿಳಿಸಿದ್ದಾರೆ.
ಮಾನ್ಯ ಮಿಟ್ಟು ಚಂಗಪ್ಪನವರು ನಮ್ಮ ಹಿರಿಯರು, ಕಾಂಗ್ರೆಸ್ನ ಹಿರಿಯ ಧುರೀಣರು. ಕಳೆದ 50 ವರ್ಷಗಳಿಂದ ಕಾಂಗ್ರೆಸ್ಸಿನ ಒಡನಾಟ ಇಟ್ಕೊಂಡು ಮಾನ್ಯ ಶ್ರೀ ಗುಂಡೂರಾಯರವರ ಕಾಲದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಭಾರೀ ಒಂದು ಸಮರ್ಪಣೆಯನ್ನು ಮಾಡಿದಂತಹ ವ್ಯಕ್ತಿ. ಇವತ್ತು ಅವರ ನಿಧನ ಇಡೀ ಕಾಂಗ್ರೆಸ್ ಕುಟುಂಬಕ್ಕೆ ಭಾರೀ ಒಂದು ತೀವ್ರ ಆಘಾತ ಆಗಿದೆ. ರಾಜ್ಯದಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೆ ಎಲ್ಲ ನಾಯಕರ ಜೊತೆ ನಿಕಟ ಸಂಪರ್ಕ ಹೊಂದಿದಂತಹ ಮಾನ್ಯ ಶ್ರೀ ಮಿಟ್ಟು ಚಂಗಪ್ಪನವರು ಇವತ್ತು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ, ನಾನು ಜಿಲ್ಲಾ ಕಾಂಗ್ರೆಸ್ನ ಪರವಾಗಿ, ಎಲ್ಲ ನಾಯಕರ ಪರವಾಗಿ ನಾನು ಸಂತಾಪ ಸೂಚಿಸಿದ್ದೇನೆ. ಅವರು ಪಕ್ಷದ ನಮ್ಮ ಗುಂಡೂರಾಯರಿಂದ ಹಿಡಿದು ಎಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬರು, SM Krishna ಸಾಹೇಬರು, ವೀರಪ್ಪ ಮೊಯ್ಲಿ, ಪರಮೇಶ್ವರ್ ಎಲ್ಲರ ಜೊತೆ ಕೂಡ ಭಾರಿ ಆತ್ಮೀಯತೆಯಿಂದ ಪಕ್ಷದ ಜೊತೆಯಲ್ಲಿ ಗುರುತಿಸ್ಕೊಂಡಿದ್ರು. DK Shivakumar ಅವರ ಆಪ್ತರು ಕೂಡ ಆಗಿ ತಮ್ಮ 2001ರಲ್ಲಿ ಜನ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ 2015ರವರೆಗೆ, ಆಮೇಲೆ ಉಪಾಧ್ಯಕ್ಷರಾಗಿ 15ರವರೆಗೆ ಕೆಲಸ ಮಾಡಿದ್ದಾರೆ. ಇವತ್ತು ಅವರು ನಿಧನ ಹೊಂದಿದ್ದು ನಿಜವಾಗಿ ದುಃಖಕರ. ಅವರಿಗೆ ದೇವರು ಶಾಂತಿಯನ್ನು, ಆತ್ಮಶಾಂತಿಯನ್ನು ಕೊಡಲಿ ಅಂತ ಹೇಳೋದನ್ನು ನಾನು ಅವರ ಕುಟುಂಬಕ್ಕೂ ಕೂಡ ಎಲ್ಲರಿಗೂ ಒಂದು ಧೈರ್ಯ ಕೊಡಲಿ ಅಂತ, ತುಂಬಲಿ ಅಂತ ಹೇಳೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮತ್ತು ನಾಳೆ ಬೆಳಿಗ್ಗೆ 10 ಗಂಟೆಗೆ ಸಾರ್ವಜನಿಕ ದರ್ಶನಕ್ಕೆ ಗಾಂಧಿ ಮೈದಾನದಲ್ಲಿ ಏರ್ಪಾಡು ಮಾಡಲಾಗಿದೆ. ಆದ್ದರಿಂದ ಸಾರ್ವಜನಿಕರು, ಎಲ್ಲ ಪಕ್ಷದ ಕಾರ್ಯಕರ್ತರು ಅಲ್ಲಿ ಬಂದು ಅವರ ಒಂದು ಅಂತಿಮ ದರ್ಶನವನ್ನು ಎಲ್ಲರೂ ಪಡೆಯುವಂಥ ವ್ಯವಸ್ಥೆಯನ್ನು ನಾವಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದಲೇ ಮಾಡಿದ್ದೀವಿ. ಜೊತೆಗೆ ಅವರ ಅಂತ್ಯಕ್ರಿಯೆ ಕೂಡ ಕೊಡವ ಸಮಾಜದ ಇದರಲ್ಲಿ ಸಮಾಧಿಯಲ್ಲಿ ನಡೆಯಲಿದೆ, ಚೈನ್ ಗೇಟ್ನ ಹತ್ರ. ಅದು 1:30 ಗಂಟೆಗೆ ಇಲ್ಲಿಂದ ಗಾಂಧಿ ಮೈದಾನದಿಂದ ತೆಗೆಯಲಾಗುವುದು. 2 ಗಂಟೆಗೆ ಅಂತಿಮ ಕ್ರಿಯೆಯನ್ನು ನಡೆಸಲಾಗುವುದು ಅಂತ ಹೇಳಿ ನಾನು ತಿಳಿಸ್ತೀನಿ.
TV1 news, Madikeri.